ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸೊ ಎಸ್, ನಾನಿಲ್ಲಿ ನಿಮಗೆ ಒಂದು ಒಳ್ಳೆಯ ವಿಷಯನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನನ್ನ ಕುಕ್ಕಿಂಗ್ ಸ್ಕಿಲ್ಸ್, ನಾನು ತುಂಬ ಕಡೆ ಅಡುಗೆ ವಿಡಿಯೋ ಹಾಕೋದಾಗಲಿ, ಒಂದು ತುಂಬ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸೋದಾಗಲಿ ಎಲ್ಲ ಮಾಡ್ತಾಯಿದ್ದೆ. ಸೊ ಆ ಅಡುಗೆ ಕೌಶಲ್ಯನ ಸ್ವಲ್ಪ ಎಕ್ಸ್ಟೆಂಡ್ ಅಂದರೆ ವಿಸ್ತರಿಸುವ ಅಂತ ಹೇಳಿಬಿಟ್ಟು ಈಗ ಫಸ್ಟ್ಲಿ ನಾನು ರಾಗಿ biscuit, ಅದು ಅಂದರೆ ಬೆಲ್ಲದಲ್ಲಿ ಮಾಡಿರುವಂಥದ್ದು, ಆರೋಗ್ಯಕರವಾಗಿ ಯಾವುದೇ ಪ್ರಿಸರ್ವೇಟಿವ್ ಹಾಕದೇ ಮನೆಯಲ್ಲಿ ತಯಾರು ಮಾಡ್ತಾಯಿದ್ದೀನಿ. ಅದರ ಪ್ಯಾಂಪ್ಲೇಟ್ ಹಾಕಿದ್ದೀನಿ, ಅದರಲ್ಲಿ ಫೋನ್ ನಂಬರ್ ಕೂಡ ಇದೆ. ಸೊ ಯಾರಿಗಾದರೂ ಬೇಕಿದ್ದರೆ ನಾನು ಕೊರಿಯರ್ ಮಾಡ್ತೀನಿ. ಸೊ ಎಷ್ಟು ಚಾರ್ಜ್ ಅಂತ ಪ್ಯಾಂಪ್ಲೇಟಲ್ಲೇ ಹಾಕಿದ್ದೀನಿ, ಅರ್ಧ ಕೆ ಜಿಗೆ ಎಷ್ಟು, 1 ಕೆ ಜಿಗೆ ಎಷ್ಟು ಅಂತೇಳಿ, ಕಾಲು ಕೆ ಜಿಗೆ ಎಷ್ಟು, ಆ ಥರ ನಾನು ಪ್ಯಾಂಪ್ಲೇಟಲ್ಲಿ ಹಾಕಿದ್ದೀನಿ. ಫೋನ್ ನಂಬರ್ ಕೂಡ ಇದೆ, ಅದಕ್ಕೆ ಮೆಸೇಜ್ ಮಾಡ್ಬೋದು ಯಾರಿಗಾದರೂ ಬೇಕಾದರೆ. ತುಂಬ ಹೆಲ್ದಿಯಾಗಿರುತ್ತೆ. ಈಗ ಮಕ್ಕಳೆಲ್ಲ ಅವಾಗವಾಗ ಏನು ತಿನ್ನೋಕ್ಕೆ ಏನಾದರೂ ಬೇಕು ಅಂತ ಹೇಳ್ತಾರೆ, ಬಟ್ ನಮಗೆ ಹೊರಗಡೆ ಸಿಗೋ biscuits ಗಳು ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಮತ್ತು ಮೈದಾ ಯೂಸ್ ಮಾಡಿರ್ತಾರೆ, ಹಾಗೆ ಸಕ್ಕರೆ ಯೂಸ್ ಮಾಡ್ತಾರೆ. ನಿಜವಾಗ್ಲೂ ಸಕ್ಕರೆ ಮೈದಾ ಎಲ್ಲ ಅಷ್ಟು ಆರೋಗ್ಯಕ್ಕೆ ದಿನ ತಿನ್ನಬೇಕಾದ್ರೆ ಒಳ್ಳೆಯದಲ್ಲ. ಅಪರೂಪಕ್ಕೆ ಒಂದು ಸತಿ ನಮ್ಮ ಬಾಯಿ ಚಪಲಕ್ಕೆ ತಿನ್ಬೋದು. ಬಟ್ ನಾನು ರಾಗಿಯಲ್ಲಿ ಬೆಲ್ಲದ ಜೊತೆ ಮಾಡಿ, ಬೆಲ್ಲದ biscuit ಮಾಡಿ ಒಂದು ಸಣ್ಣ ಉದ್ಯಮ ಥರ ಹೋಮ್ ಪ್ರಾಡಕ್ಟ್ ಥರ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಪ್ಯಾಂಪ್ಲೇಟ್ ಹಾಕಿ ಯಾರಿಗಾದ್ರೂ ಬೇಕಿದ್ದರೆ ನಾನು ಅದರಲ್ಲಿರೋ ನಂಬರ್ಗೆ ಖಂಡಿತ ಮೆಸೇಜ್ ಮಾಡಿ. ಸೊ ಅದಕ್ಕೆ ನಾನಿಲ್ಲಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ.
ಸೊ ನೋಡಿ, ಈ ಸೈಜಿಗೆ ಕಾಲು ಕೆಜಿ, ಅರ್ಧ ಕೆಜಿ ಅಂತ ಮೆಷರ್ ಮಾಡಿಬಿಟ್ಟು ನಾನು ನಿಮಗೆ ಇದು ಮಾಡ್ತಾಯಿದ್ದೀನಿ. ತುಂಬ ಕ್ರಂಚಿಯಾಗಿ ಬರುತ್ತೆ. ನಾನು ಯಾವುದೇ ಪ್ರಿಸರ್ವೇಟಿವ್ ಹಾಕಲ್ಲ, ಬಟ್ ಬೆಲ್ಲದಲ್ಲಿ ರಾಗಿ ಆಗಿರೋದ್ರಿಂದ ಈ ಕಲರ್ ಬರುತ್ತೆ ನಮಗೆ. ರಾಗಿ ಉಪಯೋಗಿಸಿ, ಬೆಲ್ಲ ಉಪಯೋಗಿಸಿ ನಾನು ಪ್ರಿಪೇರ್ ಮಾಡ್ತೀನಿ. ಮೋಸ್ಟ್ಲಿ ನಾನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆಲ್ಲ ಬೆಣ್ಣೆನೇ ಯೂಸ್ ಮಾಡ್ತೀನಿ. ಬೆಣ್ಣೆ, ಹಾಲು ಇದರಲ್ಲೇ ಮಿಕ್ಸ್ ಮಾಡಿ ಮಾಡಿರೋಂಥ biscuit ನೀವು ನೋಡ್ಬೋದು ಯಾವ ಥರ ಬಂದಿದೆ ಅಂತೇಳಿ. ಸೊ ನಾನು ಕೊಡಬೇಕಾದ್ರೆ ಈ ಥರ ಬಾಕ್ಸ್ನಲ್ಲಿ ಹಾಕಿ ಈ ಥರ ನೋಡಿ, ಈ ಥರ ಕಳಿಸ್ಬಿಡ್ತೀನಿ ನೀಟಾಗಿ ಪ್ಯಾಕ್ ಮಾಡಿ. ನಿಮಗೆ ಕೊರಿಯರ್ ಚಾರ್ಜ್ ಅಪ್ಲೈ ಆಗುತ್ತೆ, ಯಾಕಂದರೆ ಫ್ರೀಯಾಗಿ ಮಾಡಿಕೊಂಡ್ರೆ ನಮಗೂ ಇದಾಗತ್ತಲ್ವ, ತುಂಬ ಇದಿರುತ್ತೆ, ಎಫರ್ಟ್ಸ್ ಇರುತ್ತೆ. ಹಾಗೆ ನನ್ನ ಡೈಲಿ ವೀಡಿಯೋದ ಜೊತೆ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ವೀಡಿಯೋ ಅಂತ ಹೇಳಿದರೆ ನಾನಿಲ್ಲಿ ಫ್ಯಾನ್ ಇದು ಮನೆ ಕ್ಲೀನ್ ಮಾಡೋಣ ಅಂತ ನಾವು ಡಿಸೈಡ್ ಮಾಡಿದ್ವಿ. ಹಾಗೆ ಫ್ಯಾನೆಲ್ಲ ಹಸ್ಬೆಂಡ್ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ. ಹತ್ಕೊಂಡು ಮಾಡೋದೆಲ್ಲ ಅವರೇ ಮಾಡಬೇಕಷ್ಟೆ, ನಮಗದು ಸಿಗಲ್ಲ, ಹತ್ತಿದ್ರೂ ಸಿಗೋದಿಲ್ಲ. ಹಾಗಾಗಿ ಸೊ ಕಮ್ಸ್ ಟು biscuit ಸಣ್ಣ ಉದ್ಯಮ ಥರ ಮಾಡಿ ಅದಕ್ಕೆ ಬಂದರೆ ಅದೇ ನಾನು ಹೇಳಿರೋ ಥರ ಏನು ಅಂತ ಹೇಳಿದರೆ ಕೊರಿಯರ್ ಚಾರ್ಜ್ ಅಪ್ಲೈ ಆಗುತ್ತೆ. ಮತ್ತು ರಾಗಿ ಅದರ ಎಫರ್ಟ್ ನಮಗಲ್ಲಿ ನನಗೆ ಬೇಕ್ ಮಾಡೋದಕ್ಕೆ ನಾನು ಉಪಯೋಗಿಸೋದು ಇಲ್ಲಿ ಕರೆಂಟ್ ಆಗಿರಲಿ ಅದೆಲ್ಲ ಮ್ಯಾಟರ್ ಆಗುತ್ತೆ. ಸೊ ಅದರ ಪ್ರಕಾರ ನಾನಿಲ್ಲಿ ಚಾರ್ಜನ್ನು ಅದರಲ್ಲಿ ಹಾಕಿದ್ದೀನಿ, ಕೌಂಟ್ ಮಾಡಿ. ಆ್ಯಕ್ಚುಲಿ ಹೊರಗಡೆ ಇನ್ನೂ ಕಾಸ್ಟ್ಲಿ ಇದೆ, ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಪ್ಲಸ್ ಕೊರಿಯರ್ ಚಾರ್ಜ್ ಅದರಲ್ಲಿ ಪ್ಯಾಂಪ್ಲೇಟಲ್ಲಿ ಎಷ್ಟಿದೆ ಪ್ಲಸ್ ಕೊರಿಯರ್ ಅಂತ ಹಾಕಿದ್ದೀನಿ. ಬಟ್ ಹೆಲ್ದಿ ಆಗಿರುತ್ತೆ, ಹೋಮ್ ಪ್ರಾಡಕ್ಟು ನಿಮಗೆ ಆರೋಗ್ಯಕರವಾಗಿ ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿ ನಾನು ಮಾಡಿರ್ತೀನಿ. ಸೊ ಹಾಗಾಗಿ ನಿಮಗೆ ಯಾರಿಗಾದರೂ ಆಸಕ್ತಿ ಇದ್ದಲ್ಲಿ ನೀವು ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮ್ಗೆ ಯಾರಿಗಾದರೂ ಬೇಕಾದರೆ ಅಥವಾ ನಿಮ್ಮ ಯಾರಾದರೂ ಪರಿಚಯದವರಲ್ಲಿ ಬೇಕು ಅಂತ ಇದ್ದರೆ ಖಂಡಿತ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಾವು ನೋಡೋಣ ಎಲ್ಲಿ ಅಂತೇಳಿ ನೀವು ಹೇಳಿ ಮೊದಲೇ ಹೇಳಬೇಕು. ನೀವು ಹೇಳಿಬಿಟ್ಟು ಅದಾದಮೇಲೆ ನಾನೆಲ್ಲ ಪ್ರಿಪೇರ್ ಮಾಡಬೇಕಾಗತ್ತೆ, ಯಾಕಂದರೆ ಬಾಕ್ಸ್ ಎಲ್ಲ ಮೊದಲೇ ತಂದಿಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ನೀವು ನೋಡಿದ್ರಲ್ಲ, ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ನೀವು ಹೇಳಿದ ಮೇಲೆ ಐಟಮ್ಸ್ ಎಲ್ಲ ತಂದು ಫ್ರೆಶ್ಶಾಗಿ ಮಾಡಿಕೊಡ್ತೀನಿ. ಅಂದರೆ ಹಳೆಯ ಐಟಮ್ಸ್ನೆಲ್ಲ ಯೂಸ್ ಮಾಡಿ ಮಾಡಿಕೊಡಲ್ಲ. ಈಗ ಒಬ್ಬರು ಆರ್ಡರ್ ಕೊಟ್ಟರೆ ಆವಾಗ ಫ್ರೆಶ್ ಅಂದರೆ ಎಕ್ಸ್ಪೈರಿ ಡೇಟೆಲ್ಲ ತುಂಬ ಹತ್ತಿರ ಇರುವಂಥ ರಾಗಿ ಹಿಟ್ಟೆಲ್ಲ ಯೂಸ್ ಮಾಡಬಾರ್ದಲ್ವ. ಹಾಗಾಗಿ ಫ್ರೆಶ್ಶಾಗಿ ನಾನು ಅಂಗಡಿಯಿಂದ ತಂದುಬಿಟ್ಟೇ ರಾಗಿ ಹಿಟ್ಟು, ಅಥವಾ ನನ್ನ ಹತ್ರ ರಾಗಿ ನೀವು ನೋಡಿದ್ರಲ್ಲ, ನಾನು ಬಿಸಿಲಿಗೆ ಹಾಕಿ ಒಣಗಿಸ್ತೀನಿ ಈಗಲೇ ಜಸ್ಟ್ ಮೊದಲೇ, ಅದನ್ನು ಪುಡಿ ಮಾಡ್ಕೊಂಡು ಮಾಡೋದು ಇದೆ. ಯಾಕಂದರೆ ನನ್ನ ಮಗನಿಗೆ ರಾಗಿ ಸರಿ ನಾನೇ ಮಾಡ್ಕೊಳ್ಳೋದು, ಹಾಗಾಗಿ ಅದರಿಂದ ಪುಡಿಯನ್ನು ಕೂಡ ಯೂಸ್ ಮಾಡ್ಬೋದು. ಹಾಗಾಗಿ ಫ್ರೆಶ್ಶಾಗಿ ನಾನು ಮಾಡಿಕೊಡ್ತೀನಿ. ಸೊ ಗ್ರಹಣ ಇದ್ದಿದ್ದರಿಂದ ತುಳಸಿ ನಾನು ಕೊಯ್ಕೊಳ್ತಾ ಇದ್ದೆ. ನಾವು ತುಳಸಿನ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಈ ಥರದ್ರ ಮೇಲೆ ಇಡಬೇಕಾಗತ್ತೆ, ಯಾಕಂದರೆ ಅದನ್ನೆಲ್ಲ ಚೆಲ್ಲಕ್ಕಾಗಲ್ಲ. ಅಡಿಗೆ ಆದರೆ ನಾವು ಅವತ್ತಿಗವತ್ತು ಮುಗಿಸ್ಕೊಳ್ಬೋದು, ಗ್ರಹಣ ಇದಾದ ತಕ್ಷಣ ನಾವು ಮುಗಿಸ್ಕೊಳ್ಬೋದಲ್ವ. ಹಾಗಾಗಿ ಸೊ ಅದೆಲ್ಲ ಮುಗಿಸ್ಕೊಂಡು ಇದು ಮಾಡ್ಬೋದು. ಹಾಗೆ ನಾನೊಂದು ರೆಸಿನ್ ಆರ್ಟ್ ಮಾಡ್ತಾ ಇದ್ದೆ. ಸೊ ಇದು ಮಾಡ್ಕೊಂಡು ರೆಸಿನ್ ಆರ್ಟ್ ಅಂತ ಹೇಳಿದರೆ ನಮ್ಮ ಇದು ಇದರಲ್ಲೂ ಏನೋ ಸಮಥಿಂಗ್ ನ್ಯೂ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ. ಅದನ್ನ ಇನ್ನು ನಾನು ಮುಂದಕ್ಕೆ ಹೇಳ್ತೀನಿ, ಎಲ್ಲ ಒಂದೇ ಸತಿಗೆ ಆಗಲ್ಲ ಅಲ್ವ. So just want to something. ಇದು ರೆಸಿನ್ ಆರ್ಟ್, ಇದಕ್ಕೆ ಸ್ವಲ್ಪ ಅಂದರೆ ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕ್ಕೊಂಡು ಮಾಡಬೇಕಾಗತ್ತೆ. ನಮ್ಮ ಡ್ರೀಮನ್ನೆಲ್ಲ ಒಂದು ಇದರಲ್ಲಿ ಫ್ರೇಮಲ್ಲಿ ಹಾಕಿಟ್ರೆ ಹೇಗಿರುತ್ತೆ, ಈಗ ಪ್ರೆಗ್ನೆನ್ಸಿದಾಗಿರಲಿ ಅಥವಾ ಡ್ರೀಮ್ ಅಂತ ಹೇಳಿದ ತಕ್ಷಣ ಅದೇ ನಮ್ಮದೊಂದು ಫಸ್ಟ್ ಏನಾದರೂ ಫ್ಲವರ್ ಇದ್ದರೆ ಅದನ್ನು ಹಾಕಿಡುವಂಥದ್ದು.
ಸಾರಿ, ಗ್ರಹಣಕ್ಕೆ ಮೊದಲು ನಾವೀಗ ಹಾಲಿರುತ್ತೆ ನಮ್ಮ ಮನೆಯಲ್ಲಿ, ಅದಕ್ಕೆಲ್ಲ ನಾವು ಈಗ ಏನದನ್ನೆಲ್ಲ ಚೆಲ್ಲಕ್ಕಾಗಲ್ಲಲ್ಲ, ಹಾಗಾಗಿ ತುಳಸಿ ಎಲೆನ ನಾವು ಅದರ ಮೇಲೆ ಇಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ ಗ್ರಹಣದ ಅದರ ಕಿರಣಗಳಿಂದ ಏನು ಆಗದೆ ಇರೋ ಥರ ಕಾಪಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ, ಇಲ್ಲಿ ಇದರ ಹಾಲುಗಳ ಇದ್ಮೇಲೆ ಮೊಸರಿನ ಮೇಲೆಲ್ಲ ಒಂದೊಂದು ಎಲೆ ಇದು ಇಡ್ತಾ ಇದ್ದೀನಿ, ಏನು ಮಜ್ಜಿಗೆ ಮೇಲೆ ಎಲ್ಲ ಒಂದೊಂದು ಎಲೆ ಇಲ್ಲಿ ಇದು ಏನು ತುಳಸಿ ಎಲೆ ಇಡ್ತಾ.
ಹೆಚ್ಚಿನವರು ಹೀಗೆ ಮಾಡ್ತಾರೆ ತುಳಸಿ ಎಲೆ. ಆ ತುಳಸಿ ಎಲೆ ಇಟ್ಟರೆ ಅದು ಪರಿಶುದ್ಧವಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಸೊ ಏನು ಅಂತ ಹೇಳಿದರೆ ಅದೇ ಹಾಲು, ಮಜ್ಜಿಗೆ, ಬೆಣ್ಣೆ ಈ ಥರದ್ದೆಲ್ಲ ಇರ್ತದಲ್ವ, ಅದಕ್ಕೆಲ್ಲ ತುಳಸಿ ಎಲೆ ಇಡ್ತಾರೆ ಗ್ರಹಣ ಸಮಯದಲ್ಲಿ. ಸುಮಾರು ಸಮಯದ ಮೊದಲೇ ಊಟ ತಿಂಡಿ ಆಗಬೇಕು ಅಂತ ಹೇಳ್ತಾರೆ. ಆದರೆ ಬಾಲ ವೃದ್ಧಾತುರರಿಗೆ ಅದು ಅನ್ವಯಿಸುವುದಿಲ್ಲ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಈಗ ಚಿಕ್ಕ ಮಕ್ಕಳಿಗೆ, ಫಾರ್ ಎಕ್ಸಾಂಪಲ್ ಈಗ ನನ್ನ ಮಗನಿಗೇನೆ 8-9 ತಿಂಗಳ ಮಗು, ಅದಕ್ಕೆ ನೈಟ್ ಹಾಲು ಕೊಡಬೇಕು, ಅದಕ್ಕೆ ಹಸಿವೆ ಆಗತ್ತೆ. ಸೊ ಅವರಿಗೆಲ್ಲ ಗ್ರಹಣ ಅಂತ ಹೇಳಿ ಅದು ಆಚರಣೆ ಅನ್ವಯಿಸೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಈಗ ನನ್ನನ್ನೇ ತಗೊಂಡ್ರು ಅಷ್ಟೇ, ಈಗ ನಾನು ಹಾಲು ಕೊಡಬೇಕಾಗಿರೋದ್ರಿಂದ ನಾನು ತುಂಬ ಉಪವಾಸ ಕೂರಕ್ಕಾಗಲ್ಲ. ಯಾಕಂತ ಹೇಳಿದರೆ ನಮಗೆ ಹಾಲು ಕೊಡೋ ಅಮ್ಮಂದಿರಿಗೆ ನಿಜವಾಗ್ಲೂ ಗೊತ್ತಿರುತ್ತೆ. ಸೊ ಆ ಗ್ರಹಣ ಆಗೋ ಟೈಮಲ್ಲಿ ಏನೂ ತಗೊಳ್ಬಾರ್ದು. ಮತ್ತು ಅದಕ್ಕಿಂತ ಸುಮಾರು ಒಂದು 2-3 ಅವರ್ಸ್ ಮೊದಲು ಆಹಾರ ತಗೊಂಡ್ರೆ ಒಳ್ಳೆಯದು ಅಂತ. ಸೊ ನಾವು ಮೊದಲೇ ತಗೊಂಡಿದ್ದೀವಿ, ಆ ಟೈಮಲ್ಲಿ ಏನೂ ತಗೊಳ್ತಾ ಇಲ್ಲ. ಬಟ್ ನಾನು ಹೇಳ್ತಾ ಇರೋದು ಯಾಕಂತ ಹೇಳಿದರೆ, ಮತ್ತು ತುಂಬ ಹಿರಿಯರು ಮನೆಯಲ್ಲಿ ತುಂಬ ವಯಸ್ಸಾದವರಿದ್ದರೆ ಅವರಿಗೂ ಅಷ್ಟೇ, ಈಗ ಮಧ್ಯಾಹ್ನ ಊಟ ಮಾಡಿ ಆಮೇಲೆ ಏನೂ ತಿನ್ನಬೇಡಿ, ನೀರೇ ಕುಡಿಬೇಡಿ ಅಂತ ಹೇಳಿದ್ರೆ ಅವ್ರಿಗೆ ಆಗೋದಿಲ್ಲ. ಸೊ ಅವರನ್ನು ಬಿಟ್ಟು ಈಗ ನಮ್ಮ ಮಧ್ಯಮ ವಯಸ್ಸಿನವರೆಲ್ಲ ಇರೋ ಆಚರಣೆ ಮಾಡಬೇಕು ಅಂತ ಹೇಳೋವಂಥದ್ದು ಒಂದು ವಾಡಿಕೆ, ರೂಢಿಕೆ. ಒಂದು ಸಣ್ಣ ಪ್ರಯತ್ನ ಮಟ್ಟಿನಲ್ಲಾದರೂ ನಾವು ಕೆಲವು ಪದ್ಧತಿಗಳನ್ನು ಆಚರಣೆ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ತುಳಸಿ ಎಲೆ ಇಡಬೇಕು ಅಂತ ಹೇಳ್ತಾರೆ. ಈಗ ಹಾಲನ್ನೆಲ್ಲ ಚೆಲ್ಲಕ್ಕಾಗಲ್ಲ. ಈಗ ಅಡುಗೆ ಎಲ್ಲ ನಾವೇನು ಇಟ್ಕೊಳ್ಳೋದಿಲ್ಲ, ಹಾಗಾಗಿ ಅಡುಗೆ ಎಲ್ಲ ನಾವು ಇಟ್ಕೊಳ್ಳೋಕ್ಕಾಗಲ್ಲ. ನಾನಂತೂ ಡೈಲಿ ಕೂಡ ಅಷ್ಟೇ, ಹಿಂದಿನ ದಿನದ್ದೆಲ್ಲ ತಿನ್ನೋ ಅಷ್ಟು ನಾನು ಅಡುಗೆ ಮಾಡ್ಕೊಳ್ಳಲ್ಲ. ಅವತ್ತಿಗವತ್ತು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀನಿ, ಒಂದು ಅಂದಾಜಿಗೆ ಆಗೋ ಹಾಗೆ, ಯಾಕಂದರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಾನು ಮತ್ತೆ ಕಂಟಿನ್ಯೂಸ್ ಆಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಆವಾಗವಾಗ ಮಧ್ಯೆ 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 ಮಾಡ್ಕೊಳ್ತಾ ಇರ್ತೀನಿ. ಆ್ಯಂಡ್ ನಾಳೆ ಬೆಳಿಗ್ಗೆ ಹೇಗೆ ಅಂತ ಹೇಳಿದರೆ, ಒಂದು ನೀರು ಕುಡಿಬೇಕಾದ್ರೂ ನಾವು ತಲೆಗೆ ಮೈಗೆ ಸ್ನಾನ ಮಾಡ್ಕೊಂಡು ಬಂದೇ ಮಾಡ್ಕೋಬೇಕು. ಬಿಸಿನೀರು ಕುಡಿಬೇಕಾದ್ರೂ ಅದ್ರ ಮೊದಲೇ ಆಹಾರ ತೊಗೋಬಾರ್ದು, ತಲೆಗೆ ಮೈಗೆ ಸ್ನಾನ ಮಾಡಿಕೊಂಡು ಮತ್ತು ನಾವು ಅಡುಗೆ ಮಾಡ್ಕೊಳ್ಳೋದು, ತಿಂಡಿ ಮಾಡ್ಕೊಳ್ಳೋದೆಲ್ಲ ಮಾಡ್ಕೋಬೇಕು. ಯಾಕಂತ ಹೇಳಿದರೆ ನಾನು ಏನೂ ಇಟ್ಟಿಲ್ಲ ಅಡುಗೆ ಮನೆ ಫುಲ್ ಖಾಲಿ, ಎಲ್ಲ ಏನು ಅಡುಗೆ ಎಲ್ಲ ಏನೂ ಉಳ್ದಿಲ್ಲ, ಏನೂ ಉಳಿಸ್ಕೊಂಡಿಲ್ಲ ಇವತ್ತಿಂದು, ಎಲ್ಲ ಮಧ್ಯಾಹ್ನಕ್ಕೆ ಅಷ್ಟೇ. ಮತ್ತು ಸಂಜೆ ಎಲ್ಲ ತಿನ್ನಬಾರ್ದು ಅಂತ ಇತ್ತು, ಹಾಗಾಗಿ ಏನೂ ಉಳಿಸ್ಕೊಂಡಿಲ್ಲ ಅಡುಗೆ ಎಲ್ಲ. ಹಾಗಾಗಿ ಚಂದ್ರಗ್ರಹಣ. ಸೊ ಅದೊಂದು ಇನ್ಫಾರ್ಮೇಷನ್ ಏನಂದರೆ, ಗ್ರಹಣದ ಕೆಟ್ಟ ಕಿರಣಗಳಿಂದ ಏನೂ ಪರಿಣಾಮ ಆಗದೇ ಇರಲಿ ಅಂತ ಹೇಳಿ ತುಳಸಿ ಎಲೆನ ನಾವು ಹಾಕ್ಕೊಳ್ಳೋಂಥದ್ದು. ಸೊ ನನಗೆ ತುಂಬ ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ, ಮಗ ಸಣ್ಣವನಿರೋದ್ರಿಂದ.
ಗುಡ್ ಮಾರ್ನಿಂಗ್. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ನಾನೆಂತ ವ್ಲಾಗ್ ಮಾಡ್ತಾ ಇಲ್ಲ, ವರ್ಕ್ ಇದೆ ಇವತ್ತು. ಸೊ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನೀರೆಲ್ಲ ಕುಡಿದ್ಬಿಟ್ಟು ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೇ ಸ್ನಾನ ಮಾಡಿಕೊಂಡೆ ಇವತ್ತು ಗ್ರಹಣ ಆದಮೇಲೆ
ಇದು ಏನು ನೀರಾದರೂ ನೀರು ತಗೊಳ್ಳೋದಾದರೂ ಸ್ನಾನ ಆದಮೇಲೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಅದಾದ ಸ್ನಾನ ಎಲ್ಲ ಆದಮೇಲೆ ಇದು ಮಾಡ್ಕೊಳ್ತಾ ಇದ್ದೀವಿ.
ರಾಗಿ ರವೆಯ ಉಪ್ಪಿಟ್ಟನ್ನ ಮಾಡಿಕೊಂಡು ಗ್ರಹಣದ ಮರುದಿನ ನಾವು ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸಿನೇ ಮಾಡಬೇಕು. ಅದರ ಉಪ್ಪಿಟ್ಟನ್ನ ಮಾಡಿಕೊಂಡು ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ಆಮೇಲೇ ತಿಂಡಿ ತಿನ್ನೋದು, ನೀರು ಕುಡಿಯೋದೆಲ್ಲ ಮಾಡಬೇಕಾಗತ್ತೆ. ಸೊ ಆಮೇಲೆ ಮನೆಯೆಲ್ಲ ಬೆಳಗ್ಗೆನೇ ಬೇಗ ಒರೆಸ್ಬಿಟ್ಟು ಅದಾದಮೇಲೆ ನಾವು ಮನೆಯೆಲ್ಲ ಕ್ಲೆನ್ಸ್ ಮಾಡಿದ ಮೇಲೆ, ಕ್ಲೀನ್ ಮಾಡಿದ ಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲೂ ದೇವಸ್ಥಾನ ಎಲ್ಲ ತೊಳೆದಿರ್ತಾರೆ, ತೊಳೆದು ಮನೆ ಪಕ್ಕನೇ ಇದೆ ಅಲ್ವಾ, ಹಾಗಾಗಿ ಹೋಗಿ ಬಂದ್ವಿ. ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಇದು ಏನು ಅಲ್ಲಿ ಹೋಗಿ ದೇವ್ರಿಗೆ ಕೈ ಮುಗಿದು ಎಲ್ಲ ಬಂದ್ವಿ. ಅಲ್ಲೂ ಅಷ್ಟೇ, ಅಲ್ಲಿ ಏನೋ ಸತ್ಯನಾರಾಯಣ ಸ್ವಾಮಿ ಪೂಜೆ ಏನೋ ಆಗಿತ್ತು ಹಿಂದಿನ ದಿನ. ನೋಡಿ ಇಲ್ಲಿ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ ಎಲ್ಲ. ಹಾಗಾಗಿ ಅದರದ್ದೊಂದಷ್ಟು ಕ್ಲಿಪ್ಸ್ ತೊಗೊಂಡು ಬಂದೆ ನಾನು. ಸೊ ಹೀಗಿತ್ತು ನನ್ನ ವೀಕೆಂಡ್ಸು, ಅದು ಇದು ಮಿಶ್ರವಾಗಿತ್ತು. ಹಾಗೆ ನೋಡಿ ನೀವು ನಾನು ಇನಿಷಿಯಲಿ ಹೇಳ್ದಂಗೆ ನಿಮ್ಗೆ ಯಾರಿಗಾದರೂ ಆಸಕ್ತಿ ಇದ್ದರೆ ರಾಗಿ biscuit ಬೇಕು ಅಂತ ಹೇಳಿದರೆ ಖಂಡಿತ ನೀವು ಇದನ್ನು, ಆದರೆ ನನಗೆ ಟೈಮ್ ಬೇಕಾಗುತ್ತೆ. ಯಾಕಂದರೆ ನಿಮಗೆ ನಾನು ಕೊಡಬೇಕಾದ್ರೆ ಫ್ರೆಶ್ ಆಗಿ ನೀಟಾಗಿ ಮಾಡಿಕೊಡ್ಬೇಕು. ನಂಗೆ ಯಾವತ್ತೂ ಅಷ್ಟೇ ಕೊಡಬೇಕಾದ್ರೆ ಅದನ್ನು ನೀವು ತಿಂದು ನೀವು ಖುಷಿ ಪಡಬೇಕು, ಅಂದರೆ ತಿಂದರೆ ಖುಷಿ ಆಗಬೇಕು, ನೀಟಾಗಿದೆ ಚೆನ್ನಾಗಿದೆ ಅಂತ ಹೇಳಬೇಕು. ಹಾಗಾಗಿ ನೀವು ಹೇಳಿದ ಮೇಲೇ ನಾನೆಲ್ಲ ಐಟಮ್ ರೆಡಿ ಮಾಡ್ಕೊಳ್ಳೋದು. ಹಾಗಾಗಿ ನಿಮಗೆ ಆಸಕ್ತಿ ಇದ್ದರೆ ನೀವು ಖಂಡಿತ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಅಂದರೆ ವಾಟ್ಸಪ್ ಮಾಡ್ಬೋದು. ಆವಾಗ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಎಷ್ಟು ಬೇಕು ಹೇಗೆ ಅಂತ ಹೇಳಿ ನಾನು ನಿಮ್ಮನ್ನು ಇದು ಮಾಡ್ತೀನಿ.
ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀವಿ. ಗ್ರಹಣ ನಿನ್ನೆ ಮುಗಿದು ಸ್ನಾನ ಎಲ್ಲ ಮಾಡಿ ಮತ್ತೆ ನೀರೆಲ್ಲ ಅದೆಲ್ಲ ತೊಗೊಂಡು ಈಗ ಬೆಳಗ್ಗೆ ಒಂದು 10 ಗಂಟೆಗೆಲ್ಲ ಕೆಲಸ ಆಗಿ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀವಿ. ನಾನು ಹಸ್ಬೆಂಡ್ ಇದ್ದಾರೆ ಇಲ್ಲಿ, ಮಗ ಇದನ್ನು ಎತ್ಕೊಂಡಿದ್ದಾರೆ, ಹಾಗೆ ನಾನು ತೋರಿಸ್ತಾ ಇಲ್ಲ, ಅವನು ಇದು ಕೀಟ್ಲೆ ಮಾಡ್ತಾ ಇರ್ತಾನೆ ಅಂತೇಳಿ. ಸೊ ಇವಾಗ ಹೋಗಿ ಬರ್ತಾ ಇದ್ದೇವೆ ನಡ್ಕೊಂಡು, ಇಲ್ಲೇ ಮನೆ ಹತ್ರನೇ ಇದೆ ಆಂಜನೇಯನ ದೇವಸ್ಥಾನ, ಹಾಗೆ ಹೋಗಿ ಬರ್ತಾ ಇದ್ದೇವೆ. ಸೊ ಇನ್ನು ನಾನು ವೀಡಿಯೋ ಕಂಟಿನ್ಯೂ ಮಾಡೋದಿಲ್ಲ, because ನಮಗೆ ವರ್ಕ್ ಇದೆ. ಇವತ್ತು ರಜೆ ಇಲ್ಲ, ಆಫೀಸಿಗೆಲ್ಲ ರಜೆ ಇರೋದಿಲ್ಲ ಅಲ್ಲ, ಮಂಡೇ ಇವತ್ತು. ಸೊ ಹಾಗಾಗಿ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಾನು ನಿಮಗೆ ಸಿಗ್ತೀನಿ ಹಾಗಿದ್ರೆ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಏನು ಹ್ಯಾಪಿಯಾಗಿರಿ. ಹಾಗೆ ಚಾನಲ್ನ ನೋಡದೇ ಇರುವವರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. So take care, see you in the next video.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.